ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರ್ರಿ? ನಾವು ಕೂಡ ಆರಾಮ್ದೇವ್ರಿ. ಇವತ್ತು ಡಿಫ್ರೆಂಟಾಗಿ ಅವಲಕ್ಕಿ ಒಗ್ಗರ್ಣೆ ಮಾಡೇನ್ರಿ ನಾನು. ಭಾಳ ಚಲೋ ಇರ್ತೈತಿ, ನೀವು ಕೂಡ ಟ್ರೈ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ರೆಸಿಪಿ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೂಡ ಮಾಡಿರಿ. ಬರ್ರಿ ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡ್ರಿ, ನಮ್ದು ಗ್ಯಾಸದ ಏನು ಏನಂತಾರೆ ಇದು ಸ್ಟ್ಯಾಂಡ್ ರೀ, ಯಾವ ಥರ ಆಗಿಬಿಟ್ಟೈತಿ. ಮೊದಲೇ ಸಲ ನೋಡಾಕತ್ತದ್ರಿ ನಾನು. ಜಸ್ಟ್ ಎರಡು ವರ್ಷ ಆಗೈತಿ ಇದನ್ನು ಗ್ಯಾಸ್ ತೊಗೊಂಡ. ಈ ಥರ ಉಚ್ಚಾಕತ್ತೈತಿ. ಯಾವತ್ತೂ ಯಾರ್ದು ಗ್ಯಾಸ್ ಈ ಥರ ಉಚಿತ ನೋಡೇ ಇಲ್ಲ, ಬಟ್ ನಮ್ದು ಯಾಕೋ ಉಚ್ಚಾತೈತಿ. ಇದಕ್ಕೆ ಏನು ಮಾಡೋದು ಗೊತ್ತಿಲ್ಲ. ಹೊಸ ಸ್ಟ್ಯಾಂಡ್ ಸಿಗ್ತೈತೋ ಅಥವಾ ಇದಕ್ಕೇನು ಬಣ್ಣ ಹಚ್ತಾರೋ ಗೊತ್ತಿಲ್ಲ, ನೋಡಬೇಕು. ಬಟ್ ಆ ಥರ ಆಗನ ಚಲೋ ಕಾಣಿಸಂಗಿಲ್ಲ ರೀ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಮತ್ತು ಟೊಮೆಟೊ ರೀ ಎಲ್ಲ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಪ್ರತಿಯೊಂದು ನಾನು ತರಕಾರಿಗಳನ್ನು ಏನೇ ಮಾಡ್ಬೇಕಾದ್ರೂ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡು ಕಟ್ ಮಾಡಿ ಇಟ್ಕೋತೀನಿ. ಭಾಳ ಚಲೋ ರೀ ಆರೋಗ್ಯಕ್ಕೆ. ಇವಾಗ ಅವಲಕ್ಕಿ ಕೂಡ ನನ್ನ ನೀರು ಹಾಕಿ ಬಸದ ಕಸಿಂಗ ನೀರನ್ನೆಲ್ಲ ಬಸದ ಇಟ್ಕೊಂಡೇನಿ ರೀ. ಇದಕ್ಕೆ ಸಕ್ಕರೆ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಯಾವಾಗಲೂ ರೀ ನಾವು ಅವಲಕ್ಕಿನ ಮಾಡೋ ಮುಂದೆ ಈ ಥರ ಕ ಸಕ್ಕರೆ ಉಪ್ಪು ಹಾಕಿಬಿಟ್ಟು ಕೈಯಿಂದ ಚಲೋ ತಂಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಮಾಡೋದ್ರಿಂದ ಉಪ್ಪು ಮತ್ತು ಸಕ್ಕರೆ ತುಂಬಾ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗ್ತೈತ್ರಿ. ನಾವು ಹಾಗೆ ಡೈರೆಕ್ಟಾಗಿ ಉಪ್ಪು ಸಕ್ಕರೆ ಹಾಕಿಬಿಟ್ಟು ಹಾಗೆ ಸ್ಪೂ ಅಂದ್ರೆ ಚಮಚಲಿ ಎಲ್ಲ ತಿರುವಾಡ್ಬಿಟ್ಟು ಅಂದ್ರೆ ಉಪ್ಪು ಸಕ್ಕರೆ ಅಲ್ಲಲ್ಲೇ ಕೂಡಿರ್ತೈತಿ. ಅದು ಯಾಕತ್ತಂದ್ರೆ ನಾವು ಅವಲಕ್ಕಿ ನೀರಿನ್ಯಾಗ ಬೇ ತೋಸಿ ಬಸದಿಟ್ಟಿರ್ತೀವಿ, ಅದು ಮುದ್ದೆ ಆಗಿರ್ತೈತಿ ರೀ. ಹಾಗಾಗಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಂಗಿಲ್ಲ. ನೀವು ಕೂಡ ಇದೇ ಥರ ಟ್ರೈ ಮಾಡಿರಿ. ನಾನಂತೂ ಒಂದೆರಡು ಸಲ ಉಪ್ಪು ಅಲ್ಲೇದಲ್ಲೇ ಕೂಡ್ರಾಕೈತ್ರಿ. ಅಂದ್ರೆ ಒಮ್ಮೆ ಸಡನ್ನಾಗಿ ತಿಂದಾಗ ಉಪ್ಪು ಬಾಯಾಗ ಬಂದುಬಿಡ್ತೈತಿ. ಈ ಥರ ಕೈಯಿಂದ ಮಿಕ್ಸ್ ಮಾಡ್ಕೋರಿ, ಭಾಳ ಬೆಸ್ಟ್ ಮೆಥಡ್ ರೀ. ಈ ಥರ ನೀವು ಕೈಯಿಂದ ಚಂದ ಮಿಕ್ಸ್ ಮಾಡ್ಕೊಂಡ್ರೆ. ಮತ್ತು ಇನ್ನೊಂದು ಏನಂದ್ರೆ ಅವಲಕ್ಕಿ ಏನಂತಾರೆ ಮುರಿಯಂಗಿಲ್ಲ ರೀ. ನಾವೇನು ತೋಸಿರ್ತೀವಲ್ಲ ಅದು ಬುಕ್ಕುನಿ, ಭಾಳ ನಮ್ಮ ಕಡೆ ಬುಕ್ಕುನಿ ಅಂತಾರೆ, ಭಾಳ ಬುಕ್ಕುನಿ ಆಗಂಗಿಲ್ಲ. ಕೈಯಿಂದ ನೋಡ್ರಿ, ಯಾವುದೇ ಆಗಲಿ ನಾವು ಕೈಯಿಂದ ಚಂದ ಮಿಕ್ಸ್ ಮಾಡಿದ್ವಂದ್ರೆ ಏನು ಕಟ್ಟೋದು ಏನೂ ಆಗಂಗಿಲ್ಲ ರೀ. ಅವು ಹೆಂಗೆ ಇರ್ತಾವ್ರಲ್ಲ ಅದೇ ಥರ ಇರ್ತೈತೆ ರೀ ಅವಲಕ್ಕಿ ತೋಸಿದ್ದ ಬಳಿಕ. ಇವಾಗ ಒಗ್ಗರಣೆ ಹಾಕೊಂಡ್ರಿ, ಎಣ್ಣೆ ಕೂಡ ಹಾಕೀನಿ. ಎಣ್ಣೆ ಒಂದು ಸ್ವಲ್ಪ ಅವಲಕ್ಕಿಗೆ ಒಂದು ಜರ ಹೆಚ್ಚಾಕ್ಬೇಕ್ರಿ. ಭಾಳ ಕಮ್ಮಿ ಹಾಕ್ತಂದ್ರೆ ರುಚಿ ಚಲೋ ಬರಂಗಿಲ್ಲ ರೀ. ಇಷ್ಟ ಹಾಕೇನ್ರಿ ನಾನು. ಇವಾಗ ಎಣ್ಣೆ ಕೂಡ ಕಾದೈತಿ. ಇದಕ್ಕೆ ಸಾಸ್ವೆ ಮೊದ್ಲು ಯಾವಾಗಲೂ ಸಾಸ್ವೆ ಹಾಕ್ಬೇಕ್ರಿ. ಸಾಸ್ವೆ ಜೀರಿಗೆ ಹಾಕಿನಿ. ಆಮೇಲೆ ಕರಿಬೇವು ಕರಿಬೇವು ನೋಡ್ರಿ ಹಂಗೆ ಡೈರೆಕ್ಟ್ ಹಾಕೋಕ್ಕಿಂತ ಈ ಥರ ಹಿಂಗೆ ಕೈಯಿಂದ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ತಂದ್ರೆ ರಸ ಕೂಡ ಎಲ್ಲ ಬಿಡ್ತೈತ್ರಿ ಮತ್ತು ವಾಸ ಕೂಡ ಚಂದ ಬರ್ತೈತಿ. ಅದಕ್ಕೆ ನಾನು ಸ್ವಲ್ಪ ಕೈಯಿಂದ ಕಟ್ ಮಾಡಿ ಹಾಕ್ತೀನಿ. ಆಮೇಲೆ ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿಯನ್ನು ನಾವು ಉದ್ದುದ್ದಾಗಿ ಬೇಕಾ ಕಟ್ ಮಾಡ್ಕೋಬೋದು. ಆ ಥರ ಕೂಡ ಮಾಡ್ಕೊಂಡ್ರೆ ಚಲೋ ಆಗ್ತೈತ್ರಿ.
ಇವಾಗ ಸ್ವಲ್ಪ ಎಲ್ಲ ಫ್ರೈ ಆದ ನಂತರ ನಾನು ಇಲ್ಲಿ ಪುಟಾಣಿ ಹಾಕ್ತಾಯಿದ್ದೀನಿ. ಪುಟಾಣಿ ಕೂಡ ಇವಾಗ ಸ್ವಲ್ಪ ಫ್ರೈ ಆಗಬೇಕು. ಪುಟಾಣಿ ಮತ್ತು ಶೇಂಗಾ ಕಾಳು, ನೀವು ಶೇಂಗಾ ಕಾಳು ಹುರಿದು ಇಲ್ಲಾಗಿದ್ದು ಅಂದ್ರೆ ನೀವು ಡೈರೆಕ್ಟ್ ಸ್ವಲ್ಪ ಮೊದಲು ಎಣ್ಣೆ ಒಳಗೆ ಇಲ್ಲೇ ಡೈರೆಕ್ಟ್ ಎಣ್ಣೆ ಒಳಗೆ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು. ಇವಾಗ ನೋಡಿರಿ ಎಲ್ಲ ಸ್ವಲ್ಪ ಫ್ರೈ ಆಗೈತಿ. ಫ್ರೈ ಆದ ನಂತರ ನಾನು ಇಲ್ಲಿ ಏನು ಸಣ್ಣದಾಗಿ ಹೆರ್ಚಿ ಇಟ್ಕೊಂಡಿನ್ರಲ್ಲ ಟೊಮೆಟೊ, ಒಂದು ಸಣ್ಣದ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊರಿ. ಇದು ಕೂಡ ಪೂರ್ತಿ ಎಣ್ಣೆಯಲ್ಲಿ ಸಾಫ್ಟ್ ಆಗೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಹಾಕಿ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಒಂದ್ಸಲ ಇದು ನಮ್ಮ ಮೌಶಿಗಳವ್ರು ಯಾರೋ ಫ್ರೆಂಡ್ಗಳು ಮನೆಗೆ ಹೋದಾಗ ಟೊಮೆಟೊ ಹಾಕಿ ಕಶಿಂಗೆ ಮಾಡಿ ಕೊಟ್ಟಿರಂತರಿ. ನಮ್ಮ ಮಮ್ಮಿ ಕೂಡ ಹೇಳಿರಿ, ನಮ್ಮ ಮಮ್ಮಿ ಕೂಡ ಒಂದು ಎರಡು ಸಲ ಟ್ರೈ ಮಾಡ್ರು, ಭಾಳ ಮಸ್ತಾಗಿತ್ತು. ಹಾಗಾಗಿ ಯಾವಾಗಲಾದರೂ ಬೇಕಾತಂದ್ರೆ ಈ ಥರ ಮಾಡ್ಕೋಬೋದು. ನಾನು ಇಲ್ಲಿ ಶೇಂಗಾ ಕಾಳು ಕೂಡ ಹಾಕೀನಿ ರೀ, ಯಾಕಂದ್ರೆ ನಾನು ಮೊದಲು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡಿದ್ನಿ. ಇವಾಗ ಇಷ್ಟು ಎಲ್ಲ ಪೂರ್ತಿ ಸಾಫ್ಟ್ ಆಗೋ ತನಕ ಫ್ರೈ ಆದ ಬಳಿಕ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಇದು ಕೂಡ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಸ್ವಲ್ಪ ತೆಗ್ದು ಒಂದು ಸ್ವಲ್ಪ ಮೇಲೆ ಹಾಕೋ ಸುಮ್ಮನೆ ಸ್ವಲ್ಪ ಇಟ್ಕೊಂಡೀನಿ ರೀ, ಸ್ವಲ್ಪ ಇದ್ರೊಳಗೆ ಹಾಕೇನಿ ರೀ. ನಂಗೆ ಕೊತ್ತಂಬರಿ ಎಣ್ಣೆಯಲ್ಲಿ ಫ್ರೈ ಆದ್ರನ ಟೇಸ್ಟ್ ಚಲೋ ಬರ್ತೈತೆ ರೀ. ನಾ ಯಾವಾಗಲೂ ಎಣ್ಣೆಯಲ್ಲಿನ ಹಾಕ್ತೀನಿ. ಕೆಲವೊಬ್ಬರು ಮೇಲ್ಗಡೆ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರೆ. ಈಗೇನು ನಾವು ಅವಲಕ್ಕಿನ ಮಿಕ್ಸ್ ಮಾಡಿ ಇಟ್ಕೊಂಡಿನ್ರಲ್ಲ, ಸಕ್ಕರೆ ಉಪ್ಪು ಹಾಕಿ ಈಗ ಇಷ್ಟು ಎಲ್ಲ ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವಾಗಲೂ ನಾವಿಲ್ಲಿ ಗಡಿಬಿಡಿ ಮಾಡಬಾ ಗಡಿಬಿಡಿ ಮಾಡಬಾರ್ದು ರೀ. ಯಾಕಂದ್ರೆ ಕೆಲವೊಬ್ರು ಗಡಿಬಿಡಿ ಮಾಡ್ಕೇಶಿಂಗೆ ಬೇಗನೆ ತೆಗೆದು ಬಿಡ್ತಾರೆ. ಹಾಕಿ ಕೂಡಲೇ ಅದೇನು ಬಿಸಿ ಆಗಿತ್ತಿಲ್ಲೋ ಏನು ನಾನು ನೋಡಂಗಿಲ್ಲ ಭೀ ಕೂಡ. ಭಾಳ ಸಲ ನೋಡೇನಿ ರೀ ನಾನು ಅವಲಕ್ಕಿ ಕೆಲವೊಬ್ರು ಮನೆಗೆ ಹೋದಾಗ ಅದು ಮಾಡಿದಾಗ ಯಾವಾಗಲೂ ಫುಲ್ ಕಡ್ಕ ಬಿಸಿ ಆಗೋ ತನಕ ಬಿಸಿ ಆಗ್ಬೇಕು ರೀ. ಅಲ್ಲಿ ತನಕ ಸ್ವಲ್ಪ ಬಿಸಿ ಆಗೋ ತನಕ ನಾವು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇ ಮಿಕ್ಸ್ ಮಾಡಬೇಕು. ಅವಲಕ್ಕಿ ಯಾವಾಗಲೂ ಫುಲ್ ಗರಮ್ ಆಯ್ತಂದ್ರೆ ಚೆನ್ನಾಗಿ ಹತ್ತಿತ್ತು ರೀ. ಪಟ್ನ ಹಿಂಗೆ ಹಿಂಗೆ ಮಿಕ್ಸ್ ಮಾಡಿ ತೆಗೆದು ಬಿಟ್ರಿ ಅಂದ್ರೆ ಅದ್ರದ್ದು ಟೇಸ್ಟ್ ಹೋಗಿಬಿಡ್ತೈತಿ, ಮತ್ತು ಏನೂ ಅದು ಒಂಥರ ಹಸಿ ಹಸಿ ಹತ್ತೈತಿ. ಇವಾಗ ನೋಡಿರಿ ಎಲ್ಲ ಚಂದ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ಖಂಡಿತ ನೀವು ಹಿಂಗೆ ಟೊಮೆಟೊ ಹಾಕಿ ಟ್ರೈ ಮಾಡಿರಿ. ನೀವು ಲಿಂಬೆಕಾಯಿ ಹಾಕಿ ಕೂಡ ಮಾಡಿರ್ತಾರೆ, ಬಟ್ ಟೊಮೆಟೊ ಹಾಕಿ ಮಾಡೋದು ಬಹಳ ಕಡಿಮೆ. ಟೊಮೆಟೊ ಹಾಕಿ ಮಾಡಿದಾಗ ಅದ್ರದ್ದು ಟೇಸ್ಟ್ ಬೇರೆ ಇರ್ತೈತೆ ರೀ. ಶೇಂಗಾ ಕಾಳು, ಪುಟಾಣಿ ಎಲ್ಲವನ್ನು ಹಾಕ್ರಿ ನೀವು, ತುಂಬಾ ಚೆನ್ನಾಗಿ ಆಗ್ತೈತಿ. ನೀವು ಕೂಡ ನಾಷ್ಟಾಕ ಬೆಳಗ್ಗೆ ಮಾಡ್ಕೊಂಡು ನೋಡಿರಿ. ಇವಾಗೆಲ್ಲ ಬಿಸಿ ಕೂಡ ಆಯಿತು. ನಾನು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಇನ್ನೂ ಚೆನ್ನಾಗಿರ್ಬೇಕಂತಂದ್ರೆ ಸ್ವಲ್ಪ ಮಿಕ್ಸ್ ಇದ್ರೆ ಮೇಲ್ಗಡೆ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಬಟ್ ನಾನು ಜಸ್ಟ್ ಕೊತ್ತಂಬರಿ ಅಷ್ಟೇ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ಖಂಡಿತ ಟ್ರೈ ಮಾಡಿರಿ. ಹಾಗೆ ಹೆಂಗೆ ಬಂತಂತೇಳಿ ನಂಗೆ ಕಮೆಂಟ್ ಕೂಡ ಮಾಡಿರಿ. ಮತ್ತು ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಹಾಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೂಡ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ ನಂಗೆ ಬಹಳ ಮುಖ್ಯ ರೀ. ಇವಾಗ ಹೆಂಗೆ ಬರ್ತತ ಫೈನಲಿ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲರಿಗೂ ಬಾಯ್ ಬಾಯ್.